ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ Hassan ಜಿಲ್ಲೆಯ ಅಧಿದೇವತೆ, Hassan ಜಿಲ್ಲೆಯ Grama devate ಶ್ರೀ ಹಾಸನಾಂಬ ದೇವಿಯ ದರ್ಶನ ಪ್ರಾರಂಭವಾಗಿದೆ. ಅಕ್ಟೋಬರ್ 9ರಿಂದ ಅಕ್ಟೋಬರ್ 23ರವರೆಗೆ ಈ ದರ್ಶನ ಇರುತ್ತೆ. ಈ ತಾಯಿಯನ್ನು ನೋಡಲು ಕರ್ನಾಟಕ ರಾಜ್ಯದ ವಿವಿಧ ಜಿಲ್ಲೆಗಳಿಂದ, ವಿವಿಧ ರಾಜ್ಯಗಳಿಂದ ಜನರು ಬರ್ತಾರೆ. ಹೋದ ವರ್ಷ ಸುಮಾರು 20 ಲಕ್ಷ ಜನ ಬಂದಿದ್ದರು. ಈ ವರ್ಷ 25 ಲಕ್ಷಕ್ಕೂ ಹೆಚ್ಚು ಜನ ಬರುವ ನಿರೀಕ್ಷೆ ಇದೆ. ಈ ಹಾಸನಾಂಬ ತಾಯಿಯ ವಿಶೇಷ ಅಂದರೆ ವರ್ಷಕ್ಕೆ 12 ದಿನ ಅಥವಾ 14 ದಿನ ದರ್ಶನ ನೀಡುವ ತಾಯಿ ಅಂತ ಹೇಳ್ಬೋದು. ಇನ್ನು ಮಿಕ್ಕಿದ ಟೈಮಲ್ಲಿ ಈ ದೇವಸ್ಥಾನವನ್ನು ಬಂದ್ ಮಾಡಿರ್ತಾರೆ, ಅಂದರೆ ಗರ್ಭಗುಡಿಯನ್ನು ಬಂದ್ ಮಾಡಿರ್ತಾರೆ, ದೇವಸ್ಥಾನ ನಾವು ನೋಡ್ಬೋದು. ಈ ಹಾಸನಾಂಬ ತಾಯಿಯ ದರ್ಶನ ಮಾಡೋಕ್ಕೋಸ್ಕರನೇ ಪ್ರತಿಯೊಬ್ಬ ಭಕ್ತಾದಿ ಕೂಡ ಕಾದಿರ್ತಾನೆ. ಈ Deepavali ಯ ಸಂದರ್ಭದಲ್ಲಿ ಈ ಹಾಸನಾಂಬ ದೇವಿಯ ದರ್ಶನವನ್ನು ಮಾಡೋಕ್ಕೋಸ್ಕರನೇ Hassan ಜಿಲ್ಲೆಗೆ ಬಂದು ಸುಮಾರು ಲೈನ್ನಲ್ಲಿ 3ರಿಂದ 4 ಅವರು ಅಥವಾ 5 ಅವರ್ ನಿಂತು ಧರ್ಮ ದರ್ಶನವನ್ನು ಲೈನಲ್ಲಿ ನಿಂತು ತಾಯಿಯ ದರ್ಶನವನ್ನು ಮಾಡ್ತಾರೆ. ಹಾಗಾಗಿ ಈ ಹಾಸನಾಂಬ ದೇವಿಯ ಶಕ್ತಿ ಈಗ ಇಡೀ ಭಾರತದಾದ್ಯಂತ ವಿಸ್ತಾರ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಮತ್ತು ಕರ್ನಾಟಕದಾದ್ಯಂತ ಲಕ್ಷಾಂತರ ಭಕ್ತರುಗಳನ್ನು ಹೊಂದಿರುವಂಥ ತಾಯಿ ಅಂತ ಕೂಡ ಹೇಳ್ಬೋದು. ಮತ್ತು ಈ ಹಾಸನಾಂಬ ದೇವಿ ಗರ್ಭಗುಡಿ ಮುಚ್ಚುವ ಸಂದರ್ಭದಲ್ಲಿ ದೀಪ, ಉರಿಯುವ ದೀಪ, ನೈವೇದ್ಯ ಮತ್ತು ಹೂವು ಅದು ಮುಂದಿನ ವರ್ಷ ಬಾಗಿಲು ತೆರೆದು ನೋಡಿದಾಗ ಹಾಗೇ ಇರುತ್ತೆ, ಅದು ಒಣಗಿರಲ್ಲ ಅಥವಾ ಮಾಸಿರಲ್ಲ. ಇದು ಹಾಸನಾಂಬ ದೇವಿಯ ಶಕ್ತಿ ಅಂತ ಕೂಡ ಹೇಳ್ಬೋದು. ಹಾಗಾಗಿ ಲಕ್ಷಾಂತರ ಜನರ ಆರಾಧ್ಯ ದೈವವಾಗಿ, Hassan ಜಿಲ್ಲೆಯ ಆರಾಧ್ಯ ದೈವವಾಗಿ ನೆಲೆ ನಿಂತಿರುವ Hassan ದ ಹಾಸನಾಂಬೆ ದರ್ಶನವನ್ನು ದಯವಿಟ್ಟು ಯಾರೂ ಮಿಸ್ ಮಾಡ್ಕೋಬೇಡಿ, ಹೋಗಿ ನೋಡ್ಕೊಂಡು ಬನ್ನಿ. ಮತ್ತು ಹಾಸನಾಂಬೆಯ ದರ್ಶನ ಮಾಡಬೇಕಂದ್ರೆ ವರ್ಷಕ್ಕೆ ಒಂದು ಸತಿ. ಹಾಗಾಗಿ ಈ ಹಾಸನಾಂಬ ತಾಯಿಯು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಎಲ್ಲರಿಗೂ ಒಳ್ಳೆಯ ಆರೋಗ್ಯ, ಆಯಸ್ಸು, ಸುಖ, ಶಾಂತಿ, ನೆಮ್ಮದಿಯನ್ನು ನೀಡಲಿ, ಪ್ರತಿಯೊಬ್ಬರ ಒಂದು ಆಸೆ ಕನಸುಗಳನ್ನು ಈಡೇರಲಿ. ಸರ್ಕಾರ ಕೂಡ ಈ ಸತಿ VIP VVIP ಪಾಸ್ಗಳನ್ನು ರದ್ದು ಮಾಡಿದೆ. ಯಾಕಂದರೆ ಸಾರ್ವಜನಿಕ ದರ್ಶನ ಬೇಗ ಆಗಬೇಕು ಅಂತ. ಯಾಕಂದರೆ ಲಕ್ಷಾಂತರ ಜನರು ದೂರ ದೂರದಿಂದ ಬಂದಿರ್ತಾರೆ, 5 ಗಂಟೆ 6 ಗಂಟೆ ಕಾಯಬೇಕು ಅಂತ. ಈ VIPಗಳು ಬಂದಾಗ ಅದು ತಡೆಯಾಗುತ್ತೆ. ಹಾಗಾಗಿ ಸರ್ಕಾರ ಕೂಡ ಒಂದು ಉತ್ತಮ ನಿರ್ಧಾರವನ್ನು ತೆಗೆದುಕೊಂಡಿದೆ. ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ಹಾಸನಾಂಬ ದೇವಿಯ ದರ್ಶನ ಸಿಗೋದು ವರ್ಷಕ್ಕೆ ಒಮ್ಮೆ ಮಾತ್ರ. ನಾನು ಕೂಡ ಪ್ರಯತ್ನವನ್ನು ಮಾಡ್ತೀನಿ ಹಾಸನಾಂಬ ದರ್ಶನ ದೇವಿಯ ದರ್ಶನ ಮಾಡೋಕ್ಕೆ. ಹಾಗಾಗಿ ಹಾಸನಾಂಬ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ, ಜೈ ಹಾಸನಾಂಬೆ ತಾಯಿ. ಎಲ್ಲರಿಗೂ ಒಳ್ಳೇದು ಮಾಡಲಿ.